ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಜಿಕೆ ಗೆಳೆಯರೇ, ನಿಮ್ಮೆಲ್ಲರಿಗೂ ಒಂದು ಮತ್ತೊಂದು ಹೊಸ ಹೊಸ ಲಿವರಿ ತಂದಿದ್ದೀನಿ. ಯಾವುದಪ್ಪ ಅದು ಲಿವರಿ ಅಂದರೆ ನಮ್ಮ kannada ಬಸ್ಸಿಡ್ ಅವ್ರು ಮಾಡಿರೋ KSRTC livery ಆಗಿರುತ್ತೆ. KSRTC ಲಿವರಿಯಲ್ಲಿ ಯಾವುದಪ್ಪ ಅಂದರೆ ಕಲ್ಪತರು ನಾಡು ಎಕ್ಸ್ಪ್ರೆಸ್ ಅಂದರೆ ಕಲ್ಪತರು ಎಕ್ಸ್ಪ್ರೆಸ್ ಅಂತ. ನಮ್ಮ KSRTC ನೋಡ್ತಿದ್ರೆ ಒಂಥರ ಡ್ಯಾನ್ಸ್ ಮಾಡೋಂಗಾಗುತ್ತೆ, ಯಾಕಂದರೆ ನಮ್ಮ KSRTC is the emotion. ನೋಡ್ಬೋದು ಗೆಳೆಯರೆ, KA 06 0973 ಗಾಡಿ ನಂಬರ್ ಆಗಿರುತ್ತೆ. F series ಯಾಕೋ ಮಿಸ್ ಐತೆ. ಮತ್ತು ಅಶೋಕ್ ಲೇಲ್ಯಾಂಡ್ BS6 ಆಗಿರುತ್ತೆ ಇದು ಕೂಡ. ಮತ್ತು ನೋಡ್ಬೋದು ತುಮಕೂರು ವಿಭಾಗ ತಿಪಟೂರು ಘಟಕ ಅನಿಸುತ್ತೆ. ಮತ್ತು ಶ್ರೀ ಮಂಜುನಾಥ ಅಂತ ಐತೆ. ಮತ್ತು Tumakuru to Dharmasthala limited stop. ಮತ್ತು ಕಲ್ಪತರು ಎಕ್ಸ್ಪ್ರೆಸ್ ಅಂತ ಐತೆ. ಮತ್ತು ಮೇಲ್ಗಡೆನೂ ಎಕ್ಸ್ಪ್ರೆಸ್ ಅಂತ ಐತೆ. ಮತ್ತು ಕಾರ ರಸನಿ ಅನ್ನೋದು ಹಳದಿ ಆ್ಯಂಡ್ ಕೆಂಪು ಇದರಲ್ಲಿ ಹಾಕಿದ್ದಾರೆ. ಮತ್ತು ಮಂಜುನಾಥ ಸ್ವಾಮಿದು, ಆಂಜನೇಯಂದು ಮತ್ತು ಮೂರ್ನಾಮದ್ದೆಲ್ಲ ಲೋಗೋ ಎಲ್ಲ ಹಾಕಿದ್ದಾರೆ. ಮತ್ತು ಮಿರರ್ಗಳಿಗೂ ಬಣ್ಣ ಬಳಿದಿದ್ದಾರೆ. ಮತ್ತು ಮುಂದೆ ಒಂಥರ 3M radium ಟೈಪಿಂದು ಬಣ್ಣ ಬಳಿದಿದ್ದಾರೆ ಒಂಥರ ಡಿಸೈನ್ ಆಗಿ, ಅದು ಕೂಡ ಸಖತ್ತಾಗಿ ಕಾಣುತ್ತೆ. ಈ ಮೂಡಂತೂ ಸೂಪರ್ ಆಗೈತೆ. ಈ ಮೂಡ್ನಲ್ಲೇ ಮಸ್ತರಿ ರಿವ್ಯೂ ಅಂದರೆ ಮಸರಿ ರಿವ್ಯೂ ಎಲ್ಲ ಮಾಡಿದ್ದೀನಿ ಒಂದ್ಸರಿ. ಅದನ್ನ ಆ ವಿಡಿಯೋ ಯಾರ್ಯಾರು ನೋಡಿಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅದು ಕೂಡ ಹೋಗಿ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಗೆಳೆಯರೆ, ರೈಟ್ ಸೈಡಿಗೆ ಬಂದರೆ ಡ್ರೈವರ್ ಡೋರ್ ಹತ್ರ ಒಂದು ಸಿಮ್ಮದ್ದು ಲೋಗೋ ಇರುತ್ತೆ, ಕಿಂಗ್ ಅಂತ ಹಾಕಿರ್ತಾರೆ. ಮತ್ತು BS6 ಕಾರ ರಸನಿ KSRTC ಅವ್ರದ್ದು ಲೋಗೋ, ಮತ್ತು ಒಂದು 3M radium ಬೇರೆ ಹೊಡೆದಿದ್ದಾರೆ. ಇದರಲ್ಲಿ ಏನು ವಿಶೇಷತೆ ಅಂದರೆ ಮತ್ತು ವೀಲ್ ಕ್ಯಾಪ್ಗಳು ಎಲ್ಲ ಕಲರ್ ಕಲರ್ ಆಗಿದ್ದಾವೆ. ಆದರೆ ಏನು ಮಾಡ್ತೀರಾ, ಮುಂದೆ ಫ್ರಂಟ್ ಟೈರಿಂದ ಒಂದು ಚೂರು ಎಲ್ಲ ಉದುರೋಗ್ಬಿಟ್ಟೈತೆ. ಘಾಟಲ್ಲಿ ಬಂದ ಫುಲ್ ಹೆವಿ ಹೀಟಾಗಿ ಎಲ್ಲ ಕಿತ್ಕೊಂಡು ಇರಬೇಕು. ಬ್ಲ್ಯಾಕ್ ಕಲರಿಂದ ಮಾಮೂಲಿ ವೀಲ್ ಅಪ್ ಕಾಣಿಸ್ತೈತೆ, ವೀಲ್ ಅಪ್ಪು. ಆ ವೀಲ್ ಅಪ್ಪು ಇತ್ತು, ಅದು ಉದುರೋಯ್ತು, ಏನು ಮಾಡೋಕ್ಕೆ ಬರೋಲ್ಲ. ಮತ್ತೆ ನೋಡ್ಬೋದು ಹಿಂದೆ ನಡೆದಾಡುವ ದೇವರು ಶ್ರೀ ಸಿದ್ಧಗಂಗಾ ಸ್ವಾಮೀಜಿ ಅವ್ರದ್ದು ಒಂದು ಲೋಗೋ ಹಾಕಿದ್ದಾರೆ. ಮತ್ತು Karnataka ಒನ್ ಸ್ಟೇಟ್ ಮೆನಿ ವರ್ಡ್ಸ್ದು ಮೇಲ್ಗಡೆ ಡಿಸೈನ್ ಹಾಕಿದ್ದಾರೆ. ಮತ್ತು ಯೆಲ್ಲೋ ಕಲರ್ ವೀಲ್ ಕ್ಯಾಪ್ಗಳನ್ನ ನೋಡ್ಬೋದು. ಮತ್ತು ಹಿಂದ್ಗಡೆ ಬಂದರೆ ಗುರು ಫುಲ್ ಅಂದರೆ ಫುಲ್ ಹೈ ಕ್ಲಾಸಲ್ಲಿ ಸ್ಟಾರ್ ಆಗಿರ್ಬೋದು, ರೌಂಡ್ ರೌಂಡ್ ಕಲರ್ ಕಲರ್ ಆಗಿರ್ಬೋದು, ರೋಡ್ ಕಿಂಗ್ ಆಗಿರ್ಬೋದು, ರೇಡಿಯಮ್ ಆಗಿರ್ಬೋದು, ಮತ್ತು ಕಲ್ಪತರು ಎಕ್ಸ್ಪ್ರೆಸ್ ಆಗಿರ್ಬೋದು, ಮತ್ತು ತುಮಕೂರು ಹಾಸನ ಧರ್ಮಸ್ಥಳ ಆಗಿರ್ಬೋದು, ಮತ್ತು kannada ಬಸ್ಸಿಡವರು ಮತ್ತು ತಾಯಿ ಭುವನೇಶ್ವರಿದು ಫೋಟೋ ಆಗಿರ್ಬೋದು, ಎಲ್ಲವನ್ನೂ ಹೈ ಕ್ಲಾಸಲ್ಲಿ ಹಾಕಿದ್ದಾರೆ. ನೋಡೋಕ್ಕೆ ಹಿಂದಗಡೆ ಸೂಪರಾಗಿ ಕಾಣುತ್ತೆ. ಅದರಲ್ಲಿ ಬೇರೆ ಈ ಮೋಡಲ್ಲಿ ಹಿಂದಗಡೆ ಎರಡು ಕುಚ್ಚು ಬೇರೆ ಇದಾವೆ, ಅದು ಫುಲ್ ಹೈ ಲೆವೆಲಲ್ಲಿ ಕಾಣುತ್ತೆ ಗೆಳೆಯರೆ ಅಂತಲೇ ಹೇಳ್ಬೋದು. ಮತ್ತು ಈಗ ಲೆಫ್ಟ್ ಸೈಡಲ್ಲಿ ಏನೇನು ಹಾಕಿದ್ದಾರೆ ಅಂತ ನೋಡ್ಕೊಂತ ಹೋಗೋಣ ಬರ್ರಿ. ಅಂದರೆ ಲೆಫ್ಟ್ ಸೈಡ್ ಬಾಡಿಯಲ್ಲಿ ಯಾವ ಥರದ್ದು ಹಾಕಿದ್ದಾರೆ, ಏನೇನು ಹಾಕಿದ್ದಾರೆ ಅಂತ. ಮತ್ತು ಇದೇ ವಿಡಿಯೋದಲ್ಲಿ ಈ ಲಿವರಿಯನ್ನು ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಹೇಳಿರ್ತೀನಿ. ಮತ್ತು ನೋಡ್ಬೋದು ನಡೆದಾಡೋ ದೇವರದ ಇನ್ನೊಂದು ಹಾಕಿದ್ದಾರೆ ಲಾಸ್ಟಿಗೆ. ನೋಡ್ಬೋದು ಇಲ್ಲಿ ವೀಲ್ ಕ್ಯಾಪ್ ಹಳದಿ ಕಲರ್ದು ಸಕ್ಕತ್ತಾಗಿ ಕಾಣಿಸ್ತೈತೆ. ಮತ್ತು ಸೇಮ್ ಆ ಕಡೆ ಯಾವ ಥರ ಇತ್ತು ಕಾರ ರಸನಿ ಅಂದರೆ KSRTC Karnataka ಸಾರಿಗೆ ಅಂತ. ಮತ್ತು ಈ ಕಡೆ ನೋಡ್ಬೋದು ವೀಲ್ ಕ್ಯಾಪ್ ಇದೆ, ಅದರಿಂದ ಸಖತ್ತಾಗಿ ಕಾಣಿಸ್ತೈತೆ ಈ ಕಡೆ ಶೇಪ್ ಮಾತ್ರ. ಮುಂದೆಗಡೆ ಮಾತ್ರ ಹೆಡ್ಲೈಟ್ ಹತ್ರ ಒಂದು ಸ್ವಲ್ಪ ಡೆಂಟ್ ಆಗ್ಬಿಡುತ್ತೆ ಯಾಕೆ ಬಸ್ಸು, ಏನು ಮಾಡೋಕೆ ಬರಲ್ಲ, ಅವಾಗವಾಗ ಟಚ್ ಪಚ್ ಆಗ್ತಿರ್ತವೆ. ಘಾಟ ಬರ್ತಿದ್ದೀವಿ ಅಂದರೆ ಫುಲ್ ನಾವು ಮೊದಲೇ ಗೊತ್ತಲ್ಲ VGK ಅಂದರೆ ಹೆವಿ ಡ್ರೈವರ್ ಅಂತ ನಿಮಗೆ ಅರ್ಥ ಆಗಿರುತ್ತೆ. ಮತ್ತು ಇಂಟೀರಿಯರಲ್ಲಿ ನೋಡೋಣ ಬರ್ರಿ. ಇಂಟೀರಿಯರಲ್ಲಿ ಮಾತ್ರ ಹೈ ಲೆವೆಲ್ ಅಂದರೆ ಹೈ ಲೆವೆಲ್ ಗುರು. ಇದರಲ್ಲ ಒಂದು ಚೂರು ಬ್ಲರ್ನೆಸ್ ಅನ್ನೋದೇ ಎಲ್ಲ ಅಷ್ಟು ಸಖತ್ತಾಗೈತೆ. ಮತ್ತು kannada ಬಸ್ಸಿಡ್ ಅವ್ರದ್ದು ಚಾನಲ್ ಲೋಗೋ ಬೇರೆ ಹಾಕಿದ್ದಾರೆ, ಅದು ಕೂಡ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ತಿಪಟೂರಿನ ಹುಡುಗ ಅನಿಸುತ್ತವನು. ಒಳ್ಳೆ ಸಪೋರ್ಟು ಮಾಡಿರಿ, ಒಳ್ಳೊಳ್ಳೆ ಲಿವರಿಗಳು ಮಾಡ್ತಿರ್ತಾನೆ. ಮತ್ತು ನೋಡ್ಬೋದು ಗೆಳೆಯರೆ, ದೂರದಿಂದ ನೋಡಿದ್ರೆ ಈ ಥರ ಲಿವರಿ ಕಾಣುತ್ತೆ, ಒಂಥರ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು.
ಮತ್ತು ಮುಂದ್ಗಡೆಯಿಂದನೂ ಸೂಪರು, ಹಿಂದ್ಗಡೆಯಿಂದನೂ ಸೂಪರು, ಸೈಡಾಗಿಂದನೂ ಬೊಂಬಾಟು, ಈ ಕಡೆ ಸೈಡಾಗಿಂದನೂ ಸೂಪರ್ ಅಂತ ಹೇಳ್ಬೋದು. ಮತ್ತು ಗೆಳೆಯರೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಬನ್ನಿ ಗೆಳೆಯರೆ, ಒಂದೇ ಸರಿ LIVERY ಡೌನ್ಲೋಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ಗೆಳೆಯರೆ, how to download ವಿಡಿಯೋನ ಶುರು ಮಾಡೋಣ. ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, LIVERY ಲಿಂಕ್ ಅಂತ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ kannada ಬಸ್ ಅವ್ರ ಚಾನಲ್ ಓಪನ್ ಆಗುತ್ತೆ. ಇಲ್ಲಿ ಎಲ್ಲಿ ಸಿಗುತ್ತಪ್ಪ ಅಂದರೆ Karnataka KSRTC ಕಲ್ಪತರು ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಮೋರ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಬೇಕಾಗತ್ತೆ. ಫಸ್ಟು ಮೂಡ್ ಲಿಂಕ್ ಅಂತ, ಅದ್ರ ಕೆಳಗಡೆ LIVERY ಲಿಂಕ್ ಅಂತ ಐತಲ್ಲ ಗೆಳೆಯರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಸಿದ್ರೆ ಶೇರ್ ಮೋಡ್ಸಿಂದ ಒಂದು ಚಾನಲ್ ಓಪನ್ ಆಗುತ್ತೆ, ಅಂದರೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಫಸ್ಟು ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಎಲ್ಲಪ್ಪ ಹುಡುಕ್ಬೇಕು ಅಂದರೆ kannada ಬಸ್ ಅವ್ರದ್ದು ವೀಡಿಯೋ ಪೂರ್ತಿ ನೋಡ್ಬೇಕಾಗತ್ತೆ, ಅದರಲ್ಲಿ ಸಿಗುತ್ತೆ. ನಾನು ಪಾಸ್ವರ್ಡ್ ನೋಡಿ ಇಟ್ಕೊಂಡಿರೋದ್ರಿಂದ ಅದ್ರ ಮ್ಯಾಲೆ ಒತ್ತುತ್ತೀನಿ. ಒಂದು ಎರಡು ಸರಿ ಬರೋಲ್ಲ, ಆಮೇಲೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಆಮೇಲೆ ಒತ್ತಿ ನೀವು ವೀಡಿಯೋ ನೋಡಿದರೆ ಆಗ ಅದನ್ನು ಪೇಸ್ಟ್ ಮಾಡ್ಬೇಕಾಗತ್ತೆ. ನೋಡ್ಬೋದು, ಪೇಸ್ಟ್ ಮಾಡಿದ್ದೀನಿ, ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಒತ್ತಿದ್ರೆ 6 ಸೆಕೆಂಡ್ ವೆಯ್ಟ್ ಕೇಳುತ್ತೆ. ಪಾಸ್ವರ್ಡ್ ಕರೆಕ್ಟ್ ಆಗಿದ್ದರೆ ಆಮೇಲೆ ನಿಮಗೆ ತೋರಿಸುತ್ತೆ, ಇಲ್ಲಾಂದರೆ ತಪ್ಪು ತಪ್ಪು ಪಾಸ್ವರ್ಡ್ ಹೊಡೆದಿದ್ದೀರಿ ಅಂದರೆ ಮತ್ತಿನ್ನೊಂದು ಸರಿ ಕೇಳುತ್ತೆ ರಾಂಗ್ ಪಾಸ್ವರ್ಡ್ ಅಂತ. ಮತ್ತು ನೋಡ್ಬೋದು, ಡೌನ್ಲೋಡ್ ಲಿಂಕ್ is ready ಅಂತ ಬಂತು ಅಂದರೆ ಪಾಸ್ವರ್ಡ್ ಸರಿ ಐತೆ ಅಂತ ಗೆಳೆಯರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು 5-6 ಸೆಕೆಂಡಿಗೆ, ಅಂದರೆ ಒಂದು 3-4 ಸೆಕೆಂಡಿಗೆ ಸ್ಟಾರ್ಟ್ ಡೌನ್ಲೋಡ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತೊಂದು ಸರಿ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿದರೆ ಪಟಪಟ್ ಅಂತ ಡೌನ್ಲೋಡ್ ಆಗ್ತೈತೆ. ಯಾಕಂದರೆ ನೆಟ್ವರ್ಕ್ ಸಖತ್ತಾಗೈತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಒಂದು 30 ಸೆಕೆಂಡೇನ ಕೇಳ್ತೈತೆ. ಒಂದೊಂದು ಸರಿ ಒಂದೊಂದು ಥರ ಆಗುತ್ತೆ, ನೆಟ್ವರ್ಕ್ ಇದ್ರೂ ಯಾಕೋ 30 ಸೆಕೆಂಡ್ ಕೇಳ್ತೈತೆ. ಅದು ಒಂದೊಂದೇ ಒಂದೊಂದೇ ಆಗ್ತಾ ಇರುತ್ತೆ. ಆಗಾಗಂತೆ ಡೌನ್ಲೋಡ್ ಆಗ್ತಾ ಗುರು. ಈ ಮೂಡು ಅಂದರೆ LIVERY ಡೌನ್ಲೋಡ್ ಮಾಡೋದೆಲ್ಲ ಆಗಾಗಂತೆ ಮಾಡ್ಬೋದು. ಈ ಮೂಡ್ಗಳ್ನೇ ಒಂದು ಸ್ವಲ್ಪ ರಿಸ್ಕು. ಇನ್ಮೇಲೆ ನಾವು ಅವು ಇವು ಮೂಡ್ಗಳ್ನ ಡೌನ್ಲೋಡ್ ಮಾಡೋದು ಒಂದು ಸ್ವಲ್ಪ ಹೇಳ್ಬೇಕು. ಹೊಸ ಹೊಸ ಮೋಡ್ಗಳು ಬಂದಿದ್ದಾವೆ, ಸುಮ್ಮನೆ ಇವನ್ನೇ ಮಾಡ್ಕ್ಯಂತ ಹೋದ್ರೆ ಸರಿ ಅಲ್ಲ. ಇವು ಇರಲಿ ಅವು ಇರಲಿ ಎರಡೂ ಮಾಡ್ಕ್ಯಂತ ಹೋಗೋಣ. ಇನ್ನು ಏನೇನೋ ಮಾಡೋಣ ಚಾನಲಲ್ಲಿ ಹೊಸ ಹೊಸದಾಗಿ ಅಂತ ಹೇಳ್ತಾ ಈಗ ನಮ್ಮ LIVERY ಡೌನ್ಲೋಡ್ ಆಗಿತ್ತೆ ಗೆಳೆಯರೆ. ಈ ಲಿವರಿಯನ್ನು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾಗೆ ಯಾವ ಥರ ಹಾಕ್ಯಣೋದು ಅಂತ ಹೇಳ್ಕೊಡ್ತೀನಿ ಗೆಳೆಯರೆ. ಬನ್ನಿ ಬಸ್ ಸೀಡ್ ಓಪನ್ ಮಾಡ್ಕೊಂಡು ಸಿಗುವ. ಬನ್ನಿ ಗೆಳೆಯರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಓಪನ್ ಮಾಡ್ಕೊಂಡು ಸಿಗ್ತೀನಿ. ನೋಡ್ಬೋದು ಗೆಳೆಯರೆ, ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡಿದ್ದೀನಿ. ಇಲ್ಲೆಲ್ಲಪ್ಪ ಹಾಕ್ಬೇಕು ಅಂದರೆ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಫಸ್ಟು ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ ಎಲ್ಲೆಲ್ಲಿ ಏನೇನು ಒತ್ತಬೇಕು ಅಂತ ಹೇಳ್ತೀನಿ. ಈಗ ಬನ್ನಿ ಗ್ಯಾರೇಜ್ ಮೇಲೆ ಫಸ್ಟು ಕ್ಲಿಕ್ ಮಾಡೋಣ. ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಯಾವ್ಯಾವ ಆಪ್ಷನ್ ಒತ್ತಬೇಕು ಅಂತ ಹೇಳ್ತೀನೋ ಆ ಆಪ್ಷನ್ಗಳ್ನ ನೀವು ಒತ್ಕೊಂತ ಹೋಗ್ಬೇಕಾಗತ್ತೆ ಗೆಳೆಯರೆ. ಈಗ ತುಂಬಾ ಟೈಮ್ ವೇಸ್ಟ್ ಮಾಡೋದು ಬೇಡ. ಬನ್ನಿ ಫಸ್ಟು ಗ್ಯಾರೇಜ್ ಮೇಲೆ ನೀವು ಒಂದ್ಸರಿ ಟ್ಯಾಪ್ ಮಾಡಿರಿ, ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ ಗೆಳೆಯರೆ. ಅದ್ರ ಮೇಲೆ ಕ್ಲಿಕ್ ಮಾಡಿರಿ, ಯಾವ್ಯಾವ ಆಪ್ಷನ್ ಅಂತ ಹೇಳ್ತೀನಿ. ಫಸ್ಟು ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿರಿ. ಆಮೇಲೆ ಮೂರನೇ ಆಪ್ಷನ್ ಕಾಣಿಸ್ತೈತಲ್ಲ, ನಾನೀಗ ಕರೆಕ್ಟಾಗಿ ಹಾಕಿದ್ದೀನಿ ನೋಡಿರಿ. 3 ರೌಂಡ್ ರೌಂಡ್ ಸರ್ಕಲ್ ಅಂದರೆ ಬಣ್ಣ ಬಳಿಯೋದ್ರು. ಅದ್ರ ಮೇಲೆ ಕ್ಲಿಕ್ ಮಾಡಿಸಿದ ತಕ್ಷಣ ಈ ಕಡೆ ಬ್ರೌಸ್ LIVERY ಅಂತ ಕಾಣಿಸ್ತಿರುತ್ತೆ. ಹೈ ರಿಸರ್ವೇಷನ್ ಕೊಟ್ಟು ಬ್ರೌಸ್ LIVERY, ಆಮೇಲೆ ಡಿವೈಸ್ ಗ್ಯಾಲರಿ, ಆಮೇಲೆ ಫೈಲ್ ಮ್ಯಾನೇಜರು ಮತ್ತು ಜೆಡಾಂಚರ್ ಕಾಣುತ್ತೆ. ಅದರಲ್ಲಿ ಫೈಲ್ಸ್ ಮೇಲೆ ಒತ್ತಿದ್ರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಡೌನ್ಲೋಡ್ ಲಿಂಕ್ ಇಂದ್ರಾಗ ನಾನು ಇಟ್ಟಿದ್ದೀನಿ, ಅಲ್ಲೇ ನೋಡ್ಬೋದು ಕಲ್ಪತರು ಅಂತ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು ಡಿಫಾಲ್ಟಲ್ಲಿ NWRTC livery ಹೋಗಿ ಕಾರಸನಿ ಅಂದರೆ ನಮ್ಮ Karnataka ರಾಜ್ಯ ರಸ್ತೆ LIVERY ಬರುತ್ತೆ.
अगर आप कोई भी गेम फ्री में खेल रहे
ಮತ್ತು ಇದರಲ್ಲಿ ಎರಡು ಥರ ಅಪ್ಲೈ ಮಾಡ್ಬೋದು. ಒಂದು 15,000ನ 10,000ನ ಕಾಯಿನ್ಸ್ ಕಟ್ಟಿ ಅಪ್ಲೈ ಮಾಡ್ಬೋದು. ಇನ್ನೊಂದು 30 ಸೆಕೆಂಡಿಂದ ಇಲ್ಲ 15 ಸೆಕೆಂಡಿಂದ ಅವ್ರು ಕೊಟ್ಟಿದ್ದಷ್ಟು ಆ್ಯಡ್ಸ್ ನೋಡಿ ಅಪ್ಲೈ ಮಾಡ್ಬೋದು. ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡೋಣ, ಮಲ್ಟಿಪ್ಲೇಯರ್ ಆಡೋಕ್ಕೆ ಬರ್ತವೆ ಅಂತ ನಾನು ಬರೀ ಆ್ಯಡ್ಸ್ ನೋಡಿ ಅಪ್ಲೈ ಮಾಡ್ತೀನಿ. ಯಾಕಂದರೆ ಸುಮ್ಮನೆ ಬಂದಿದ್ದೆಲ್ಲ ಬಿಡೋಕೆ ಹೋಗ್ಬಾರ್ದು ಅಂತಾರಲ್ಲ, ಆ ಥರ ಬಿಟ್ಟು ಬಿಟ್ಟು ಭಾಳ ಕೆಡಬಾರ್ದು ಅಂತಾರಲ್ಲ, ಹಂಗಾಗಿ. ಇನ್ನೇನು ಗುರು, ಇದು ಆ್ಯಡ್ಸ್ ಆಗ ಈಗ ಅನ್ನತ್ತಿಗೆ ಮುಗಿಯುತ್ತೆ. ಮತ್ತು ಈ ಲಿವರಿ ಅಂತೂ ಸೂಪರ್ ಆಗೈತೆ ಗೆಳೆಯರೆ. ಈ ಮೂಡು ಅಷ್ಟೇ ಸೂಪರ್ ಆಗೈತೆ ಅಂತಲೇ ಹೇಳ್ಬೋದು. ಮೂಡಿಂದು ಬೇರೆ ಮಾತೇ ಅಲ್ಲ, ಲಿವರಿದು ಬೇರೆ ಮಾತೇ ಅಲ್ಲ ಅಂತಲೇ ಹೇಳ್ಬೋದು. ಮತ್ತು ಈ ಮೂಡ್ ಮಾಡಿದವರು ಅಷ್ಟೇ, ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಅವ್ರದ್ದು ಚಾನಲ್ಲಿಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಂದರೆ ಮೂಡ್ದು ಅವರಿಗೂ ಆ ಮೂಡ್ ಡೌನ್ಲೋಡ್ ಮಾಡ್ಕೊಳ್ರಿ, ಅವ್ರಿಗೂ ಸಪೋರ್ಟ್ ಮಾಡಿರಿ. ಅವರು ಒಳ್ಳೊಳ್ಳೆ ಮೂಡ್ಗಳನ್ನ ರಿಲೀಸ್ ಮಾಡ್ತಿರ್ತಾರೆ. ಮತ್ತು ನಮ್ಮ kannada ಬಸ್ಸಿಡು ಒಳ್ಳೊಳ್ಳೆ ಲಿವರಿಗಳ್ನ, ಒಳ್ಳೊಳ್ಳೆ ಇವನ್ನೆಲ್ಲ ಹುಡುಕಿ ಹುಡುಕಿ ಲಿವರಿಗಳು ಮಾಡ್ತಿರ್ತಾನೆ. ಅವನಿಗೂ ಒಂದು ಒಳ್ಳೆ ಸಪೋರ್ಟ್ ಮಾಡಿರಿ ಅಂತ ನಾನು ಕೋರಿಕೊಳ್ತಿದ್ದೀನಿ. ಅಂದರೆ ಇದು ನನ್ನ ಮನವಿ ಅಂತ ತಿಳ್ಕೊಳ್ರಿ. ಇದಾಯಿತು ಗೆಳೆಯರೆ ನಮ್ಮ Kalpataru express bus livery review video ಯಾವ ಥರ ಇತ್ತು ಅನ್ನೋದು ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವೀಡಿಯೋಸ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿದ್ದಾರಲ್ಲ, ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ಜೈ ಹಿಂದ್, ಜೈ Karnataka. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.